ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನನಗೆ ಡೈಲಿ ವಿಡಿಯೋ ಮಾಡೋಕ್ಕೆ, ವಿಡಿಯೋ ಮಾಡ್ತೀನಿ, ಆದರೆ ಅಪ್ಲೋಡ್ ಮಾಡೋಕ್ಕೆ ನೆಟ್ವರ್ಕ್ ಸಿಗಲ್ಲ. ಸಿಟಿ ಕಡೆ ಹೋದಾಗ ಅಪ್ಲೋಡ್ ಮಾಡೋದು, ಹಾಗಾಗಿ ಡೈಲಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನಾನು ಯಾವಾಗ ವಿಡಿಯೋ ಮಾಡಿದರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈವಲ್ಲೂ ಬಂದು ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತು ನಾನು ಮಾತಾಡಬೇಕು ಅಂದ್ಕೊಂಡಿರೋ ಟಾಪಿಕ್ಕು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋದು ಎಷ್ಟು ನಿಜ ಅಲ್ವಾ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಹೆಣ್ಮಕ್ಳಿಗೆ ತಾನು ಹುಟ್ಟಿದ ಮನೆಯೂ ಸ್ವಂತದ್ದಾಗಲ್ಲ, ಮದುವೆಯಾಗಿ ಹೋಗಿದ್ದ ಮನೆಯೂ ಸ್ವಂತದ್ದಾಗಿರಲ್ಲ. ಆದರೆ ಸ್ವಂತದ್ದು ಅಂತ ಏನು ಅಲ್ವಾ? ತಾನೇ ಹುಟ್ಟಿ ಆಡಿ ಪಾಡಿ ಬೆಳೆದ ಮನೆ ಒಂದಿನ ತನ್ನ ಸ್ವಂತದ್ದೇ ಅಲ್ಲ ಅನ್ನೋ ಥರ ಆಗು ಆಗಿಬಿಡುತ್ತೆ. ಮತ್ತು ಅದಕ್ಕೆ ಅತಿಥಿಯಾಗಿ ಸ್ವಂತ ಹೆಣ್ಣು ತಾನು ಹುಟ್ಟಿದ ಮನೆಗೇ ಅತಿಥಿಯಾಗಿ ಬರೋಗೆ ಬರ್ತಾಳಲ್ಲ, ಆಗ ಆಗೋ ನೋವು ಯಾರಿಗೂ ಆಗಲ್ಲ. ತಾನೇ ಹುಟ್ಟಿ ಬೆಳೆದು ತನ್ನದೇ ಮನೆಯಾಗಿ ಬೆಳೆದ ಮನೆ ಮದುವೆಯಾಗಿ ಹೋದ್ಮೇಲೆ ಅದು ತನ್ನದಾಗಲ್ಲ. ಒಂದು ನಾಲ್ಕು ದಿನ ಬಂದಿದ್ರೂ ಅದಕ್ಕೆ ಒಪ್ಪಿಗೆ ಒಬ್ರನ್ನ ಒಪ್ಪಿಗೆ ಕೇಳ್ಕೊಂಡು ಆ ಮನೆಗೆ ಬರಬೇಕು ಅನ್ನೋ ಸಿಚುವೇಶನ್ ಬಂದುಬಿಡುತ್ತೆ. ಆಗ ಆಗೋ ನೋವು ನಿಜ ಯಾ ಯಾರಿಗೂ ಗೊತ್ತಿಲ್ಲ. ಅದು ಹೆಣ್ಮಕ್ಳಾದವ್ರಿಗೆ ಅಷ್ಟೇ ಆ ನೋವು ಅರ್ಥ ಆಗೋದು. ಆದರೆ ಅವ್ರ ಮನೆಗೆ ಬರಬೇಕಾದ್ರೆ ಪರ್ಮಿಷನ್ ಕೇಳಕ್ಕೆ ಕೇಳಬೇಕು. ಅವರು ಪರ್ಮಿಷನ್ ಕೊಟ್ಟರೆ ಮಾತ್ರ ಬರಬೇಕು, ಕೊಡಲಿಲ್ಲ ಅಂದರೆ ಅಲ್ಲೇ ಇರಬೇಕು. ಇವಾಗ ಬರಲೇಬೇಕು ಅನ್ನೋ ಸಿಚುವೇಶನಲ್ಲೂ ಒಂದೊಂದು ಸಲ ಕಳಿಸಲ್ಲ. ಹಾಗಾಗಿ ಅವ್ರಿಗೆ ಆಗೋ ನೋವು ಎಷ್ಟು ಅಂದರೆ ನಿಜ ಹೇಳೋಕ್ಕಾಗಲ್ಲ ಅಲ್ವಾ? ಇವಾಗ ಏನೋ ಒಂದು ತೊಂದರೆ ಆಗಿರುತ್ತೆ, ಬಂದಿರ್ತೀವಿ. ಆದರೆ ಆ ತೊಂದರೆನ ಅವ್ರ ಕೈಲಿ ಬಗೆಹರ್ಸೋಕ್ಕಂತೂ ಆಗಿರಲ್ಲ. ಆದರೆ ಬಂದಿದ್ದಾಗ ಕೇಳ್ತಾರೆ, ನೀನು ಇಷ್ಟು ದಿನ ಇದ್ದೀಯಾ, ಯಾವಾಗ ಹೋಗ್ತೀಯಾ ಅಂತ ಕೇಳ್ತಾ ಇರ್ತಾರೆ ಕೆಲವೊಬ್ಬರು. ಮನೆಯವ್ರು ಸುಮ್ಮನಿದ್ರು ಹೊರಗಡೆಯವ್ರು ಸುಮ್ಮನಿರಲ್ಲ. ಆ ಥರ ಕೇಳಿ ಏನಾದರೂ ಬೇಜಾರು ಮಾಡ್ತಾನೆ ಇರ್ತಾರೆ. ಅದಕ್ಕೇನೆ ಹೇಳೋದು ಹಿಂದಿನ ಕಾಲದವರು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ. ಹಾಗೆ ಇನ್ನೊಂದು ಗಾ ಒಗಟು ಹೇಳೋರು, ಗಂಡನ ಮನೆಗೆ ಹೋಗ್ಬೇಕಾದ್ರೆ ಅಲ್ಲ, ಅಪ್ಪನ ಮನೆಗೆ ಹೋಗ್ಬೇಕಾದ್ರೆ ನಗ್ನಗ್ತಾ ಹೋಗ್ತಾಳೆ, ಗಂಡನ ಮನೆಗೆ ಬರಬೇಕಾದ್ರೆ ಅಳ್ತಾ ಬರ್ತಾಳೆ, ಏನು ಹೇಳು ಅಂತ ಒಗಟು ಕೇಳೋರು. ಅದು ಬಾವಿಗೆ ಬಿಂದಿಗೆ ಬಿಡಬೇಕಾದ್ರೆ ಈಸಿಯಾಗಿ ಹೋಗುತ್ತೆ, ನೀರು ತುಂಬಿ ಮೇಯಕ್ಕೆ ಬರಬೇಕಾದ್ರೆ ಸ್ವಲ್ಪ ಕಷ್ಟಪಟ್ಟು ಎಳಿತೀವಲ್ವ, ಅದಕ್ಕೆ ಒಗಟ ಹೇಳೋರು. ಆ ಥರ ನಗ್ತಾ ಹೋಗೋದು ಅಳ್ತಾ ಬರೋದು ಎಲ್ಲ ಹೆಣ್ಮಕ್ಳಿಗೂ ಅದು ಕಾಮನು. ಆದರೆ ಆಗೋ ನೋವು ಎಷ್ಟಿರುತ್ತೆ ಅಲ್ವಾ? ಆದರೆ ಅವ್ರ ಮನೇಲಿ ಹೆಣ್ಮಕ್ಳನ್ನ ಮದುವೆ ಮಾಡಿ ಬೇರೆ ಮನೆಗೆ ಕಳಿಸಿರ್ತಾರೆ, ಅವರು ಹೆಣ್ಮಕ್ಳನ್ನ ಹೆತ್ತಿರ್ತಾರೆ. ಆದರೆ ಅವ್ರ ಮನೆಗೆ ಬರೋ ಸೊಸೆ ಮಾತ್ರ ಎತ್ತಿರಲ್ಲ ಅವ್ರ ಅಪ್ಪ ಅಮ್ಮ. ಆ ಥರ ನಡೆಸ್ಕೊಳ್ಳೋರು ತುಂಬ ಜನ ಇರ್ತಾರೆ. ಆದರೆ ಮನೇಲಿ ಯಾರು ಸಪೋರ್ಟು ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಜೀವನ ಸಂಗಾತಿ ಅಂತ ನಮ್ಮನ್ನು ಅವರು ನಂಬಿ ಅವ್ರು ಕೊಟ್ಟ ತಾಳಿಗೆ ಕೊರಳು ಕೊಟ್ಟು ಹೋಗಿರ್ತೀವಿ. ಅವರೊಬ್ಬರು ಸಪೋರ್ಟ್ ಸಿಕ್ಕಿದರೆ ನಮಗೆ ಜೀವನನೇ ಚೆನ್ನಾಗಿರುತ್ತೆ. ಲೈಫ್ ಪಾರ್ಟ್ನರ್ ಒಬ್ಬರು ಸರಿಯಾಗಿ ಸಿಕ್ಕಲಿಲ್ಲ ಅಂದರೆ, ಹುಟ್ಸಿದ ಅಪ್ಪ ಸರಿಗಿಲ್ಲ ಅಂದರೆ ಅದು ನಾವು ತಪ್ಪಲ್ಲ. ಲೈಫ್ ಪಾರ್ಟ್ನರ್ನ ನಾವೇ ಚಾಯ್ಸ್ ಮಾಡ್ಕೊಳ್ಳಿ, ಎಷ್ಟೋ ಜನ ಅವರೇ ಚಾಯ್ಸ್ ಮಾಡ್ಕೊಳ್ತಾರೆ. ಅವರೊಬ್ಬರು ಸರಿಯಾಗಿ ಸಿಕ್ಕಿಲ್ಲ ಅಂದರೆ ನಮ್ಮ ಲೈಫೇ ನರಕ ಆಗುತ್ತೆ. ಸತ್ತು ಹೋದ್ಮೇಲೆ ನರಕ ಹೆಂಗಿರುತ್ತೋ ಗೊತ್ತಿಲ್ಲ, ಆದರೆ ಬದುಕಿದ್ದಾಗಲೇ ಜೀವನ ಸಂಗಾತಿ ಅನ್ನೋರು ಸರಿಯಾದವರೊಬ್ಬರು ಸಿಗಲಿಲ್ಲ ಅಂದರೆ ಜೀವನನೇ ನರಕ ಆಗೋಗುತ್ತೆ ಅಲ್ವಾ? ಕೆಲವೊಂದಕ್ಕೂ ಏನೊಂದಕ್ಕೂ ಅವ್ರ ಪರ್ಮಿಷನ್ ಕೇಳಬೇಕು ಅನ್ನೋ ಸಿಚುವೇಶನ್ ಬರುತ್ತೆ. ಇಲ್ಲಿ ತವ್ರ ಮನೆಯೂ ಸ್ವಂತದ ಮನೆ ಅಲ್ಲ, ಅಲ್ಲಿ ಹೋಗಿರೋದು ನಮ್ಮ ಮನೆ ಆಗಿರಲ್ಲ. ನಮ್ಮ ಮನೆಯೇ ಅಂತ ಹೇಳಿರ್ತಾರೆ, ಆದರೆ ಅದು ನಮ್ಮ ಮನೆ ಆಗಿರಲ್ಲ. ಈ ಹೊಸ ಜನ, ಹೊಸ ಮನೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅವ್ರ ಜೊತೆ ಹೋಗಿ ಹೊಂದ್ಕೊಂಡು ಅವ್ರ ಮನೆ ಸಂಪ್ರದಾಯಕ್ಕೆ ಹೊಂದ್ಕೊಂಡು ಜೀವನ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಆದ್ರೂ ಅದು ನೋವು ಅವ್ರ ಮನೇಲಿ ಹೆಣ್ಮಕ್ಳ ಬೇರೆ ಮನೆಗೆ ಕಳಿಸಿರ್ತಾರೆ ಅನ್ನೋದನ್ನು ಮರೆತು ಅವ್ರ ಮಕ್ಳಿಗಾದರೆ ಮಾತ್ರ ನೋವು, ಇನ್ನು ಅವ್ರ ಮನೆಗೆ ಬಂದಿರೋ ಸೊಸೆಗಾದರೆ ಅದು ನೋವಲ್ಲ ಅನ್ನೋ ಥರ ಮಾತಾಡ್ತಾ ಇರ್ತಾರೆ. ಮತ್ತು ಇನ್ನೊಂದು ಏನಂದರೆ, ಅವ್ರ ಮನೆ ಮಕ್ಕಳಿಗಾದರೆ ಮಾತ್ರ ನೋವು, ಅವರಾದರೆ ನಾಟಕ ಮಾಡಲ್ಲ, ಬೇರೆಯವ್ರ ಮನೆಯಿಂದ ಬಂದಿರೋ ಹೆಣ್ಮಕ್ಳು ನಾಟಕ ಮಾಡ್ತಾರೆ. ಆದರೆ ಅಮ್ಮ, ಅಯ್ಯೋ ನಾ ಅಮ್ಮ ಆದವಳು ಹೇಳ್ತಾಳೆ, ನಾನು ಪಟ್ಟಿದ್ದ ಕಷ್ಟನ ನನ್ನ ಮಗಳಿಗೆ ಕೊಡಬೇಡ ದೇವರೇ, ನನ್ನ ಮಗಳು ಕಷ್ಟಪಡಬಾರ್ದು ಅಂತ. ಆದರೆ ಅತ್ತೆ ಆದವ್ರು ಹೇಳ್ತಿರ್ತಾರೆ, ನಾನು ಪಟ್ಟಷ್ಟು ಕಷ್ಟ ನೀನು ಪಟ್ಟಿದ್ದೀಯಾ, ಪಡ್ತೀರಾ ನೀವು, ಅಯ್ಯೋ ನಾವು ಹಂಗೆ ಮಾಡಿದ್ವು ಹಿಂಗೆ ಮಾಡಿದ್ವು, ಅಷ್ಟು ಕಷ್ಟಪಟ್ಟು ಇಷ್ಟು ಕಷ್ಟಪಟ್ಟು ನನ್ನಷ್ಟು ಕಷ್ಟ ನೀನು ಪಟ್ಟಿಲ್ಲ ಅಂತ ಹೇಳ್ತಾರೆ ಹೊರ್ತು ನಮ್ಮ ಕಷ್ಟ ನಿಮಗೆ ಬರದೇ ಇರಲಿ ಅಂತ ಹೇಳಲ್ಲ. ನನ್ನಷ್ಟು ಕಷ್ಟಪಟ್ಟಿದ್ದೀಯಾ ಅಂತ ಹೇಳ್ತಾರೆ. ಅವರು ಹೆಣ್ಮಕ್ಳನ್ನೇ ಎತ್ತಿರ್ತಾರೆ, ಅವರು ಬೇರೆಯವ್ರ ಮನೆಗೆ ಕೊಟ್ಟಿರ್ತಾರೆ. ಆದರೆ ಬೇರೆ ಮನೆಯಿಂದ ಬಂದ ಹೆಣ್ಮಕ್ಳನ್ನ ಒಬ್ಬೊಬ್ರು ಮನೇಲಿ ತೀರಾ ಅಂದರೆ ತೀರಾ ಕೀಳಾಗಿ ನಡೆಸ್ಕೊಡ್ತಾ ಇರ್ತಾರೆ. ಇವಾಗ ಅವ್ರ ಮನೇಲಿ ಒಂದು ಈಗ ಅತ್ತೆ ಹಿಂಸೆ ಕೊಡಲಿ, ಗಂಡನೇ ಹೊಡಿಲಿ, ಯಾರು ಬಂದು ಕೇಳಿ ಅವ್ರ ಬಗ್ಗೆ ಸಮಸ್ಯೆನ ಬಗೆಹರಿಸೋರು ಇರೋದೇ ಇಲ್ಲ. ಯಾಕಂದರೆ ಹೊಡಿಬೇಕಾದ್ರೆ ಬಂದು ಬಿಡ್ಸಿರೋ ಎಲ್ಲ ಇಲ್ಲ, ಅವ್ರ ಸಮಸ್ಯೆ ಏನು ಅಂತಲೂ ಗೊತ್ತಿರಲ್ಲ. ಅಮ್ಮ ಮನೆಗೆ ಬಂದರೆ ಗಂಡನ ಬಿಟ್ಟು ಬಂದಿದ್ದಾಳೆ. ಯಾವುದೇ ಒಂದು ಒಳ್ಳೆ ಮನೆತನದಲ್ಲಿ ಹುಟ್ಟಿರೋ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಗಂಡನ ಬಿಟ್ಟು ಬರೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಎಷ್ಟೇ ಕಷ್ಟ ಆಗಲಿ ಜೀವನ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಬಂದಿರ್ತಾರೆ ಅಂದರೆ ಅವ್ರು ಎಂಥ ಒಂದು ಸಿಚುವೇಶನ್ ಎದುರಿಸಿರ್ತಾರೆ ಅನ್ನೋದನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರ ಮನೇಲಿ ಹೆಗ್ಣ ಸತ್ತು ಬಿದ್ದಿದ್ರು ನೋಡೋಕೆ ಹೋಗಲ್ಲ, ಇನ್ನೊಬ್ರ ಮನೇಲಿ ನೊಣ ಬಿದ್ದಿದೆಯಾ ಅಂತ ಚೆಕ್ ಮಾಡ್ತಾರೆ ಕೆಲವೊಬ್ಬರು. ಅಂಥ ಜನ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಹಿಂಗೆ ಇವಾಗ ಮದುವೆ ಆಗಿ ಜೀವನ ಮಾಡಬೇಕು ಅಂತಲೇ ಹೋಗಿರೋ ಹೆಣ್ಮಕ್ಳು ಯಾಕೆ ವಾಪಸ್ ಬರ್ತಾರೆ? ಸುಮ್ಮನೆ ವಾಪಸ್ ಬರ್ತಾರಾ? ಅವರಿಗೂ ಅಂಥ ನೋವು ಆಗಿರುತ್ತೆ ಅಂತ ಅಲ್ವಾ? ಈಗ ಎಷ್ಟು ತಾಳ್ಮೆಯಿಂದ ಸ ಹೆಣ್ಮಕ್ಳು ಸಹಿಸ್ಕೊಂತಾರೋ ಅಷ್ಟೇ ಹೆಣ್ಮಕ್ಳಿಗೆ ತಾಳ್ಮೆಯಿಂದ ಸಹಿಸ್ಕೊಳ್ಳೋದು ಗೊತ್ತು, ಅವ್ರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ತಿರುಗಿ ಬೀಳೋದು ಗೊತ್ತಿರುತ್ತೆ ಅಲ್ವಾ? ಅವ್ರಿಗೆ ಏನೇ ಬೈದರೂ ಬೈಸ್ಕೊಳ್ಳೋಕ್ಕೆ ರೆಡಿ ಇರ್ತಾರೆ. ಆದರೆ ಅವ್ರ ತವ್ರ ಮನೆ ಬಗ್ಗೆ ಮಾತಾಡಿದರೆ ಯಾವುದೇ ಹೆಣ್ಮಕ್ಳು ಬೈಸ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಯಾಕಂದರೆ ಅವ್ರ ಮನೆಯಿಂದ ಹೋಗಿರೋ ಹೆಣ್ಮಕ್ಳು ಅಷ್ಟೇ ಅವ್ರ ಅಪ್ಪ ಅಮ್ಮನ ಬೈಯೋದನ್ನು ಯಾರೂ ಸಹಿಸ್ಕೊಳ್ಳಲ್ಲ ಅಲ್ವಾ? ಹಂಗೇನೆ ಅವ್ರಿಗೆ ಬೈದರೂ ಒಂದು ಪಕ್ಷ ಸಹಿಸ್ಕೊಳ್ತಾ ಇರ್ತಾರೆ.
ಅವರ ಅಪ್ಪ ಅಮ್ಮ ತವ್ರ ಮನೆಯವ್ರಿಗೆ ಬೈದರೆ ಯಾವ ಹೆಣ್ಮಕ್ಳು ಸಹಿಸ್ಕೊಳ್ಳಲ್ಲ ಅಲ್ವಾ? ಅದೇ ಏನಾದರೂ ಬೇಜಾರಿದ್ದು ನಾಲ್ಕು ದಿನ ಹೀಗೆ ಬಾಣಂತನಕ್ಕೆ ಬಂದಿದ್ದರು ಅಷ್ಟೇ, ಮನೆಯವ್ರು ಸುಮ್ಮನಿರ್ತಾರೆ. ಅಮ್ಮನೇ ಈಗ ನಮ್ಮ ಬಾಣಂತನ ಮಾಡೋ ಅಮ್ಮನೇ ಸುಮ್ಮನಿದ್ರು ಎಷ್ಟು ತಿಂಗ್ಳಿಗೆ ಹೋಗ್ತೀಯಾ, ಯಾವಾಗ ಹೋಗ್ತೀಯಾ ಅಂತ ಕೇಳ್ತಾನೇ ಇರ್ತಾರೆ. ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವರು ಹೆಣ್ಮಕ್ಳನ್ನೇ ಎತ್ತಿರ್ತಾರೆ, ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ವಿಚಾರಿಸ್ತಾ ಇರ್ತಾರೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು. ಈಗ ಬರಲಿ ಈ ಹೆಣ್ಮಕ್ಳು ತೊಂದರೆ ಪಟ್ಟು ಕೆಟ್ಟು ಅಪ್ಪನ ಮನೆಗೆ ಬರಬಾರ್ದು ನಿಜ. ಆದರೂ ಬಂದಿರ್ತಾರೆ ಅಂದರೆ ಏನೋ ಅವ್ರ ಮನ್ಸಿನ ಬೇಜಾರು ಕಳ್ಕೊಳ್ಳೋಕ್ಕೋ ಏನಕ್ಕೋ ಒಂದಕ್ಕೆ ಬಂದಿರ್ತಾರೆ ಅಲ್ವ? ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು ಫಸ್ಟು. ಅದನ್ನು ಫಸ್ಟು ನಾವು ಅರ್ಥ ಮಾಡ್ಕೋಬೇಕಲ್ವ? ಆ ಥರ ಮಾತಾಡೋಕ್ಕೆ ಹೋಗ್ಬಾರ್ದು ಯಾರೇ ಆದ್ರೂ. ಅವ್ರ ಸಮಸ್ಯೆನ ಬಗೆಹರ್ಸೋಕ್ಕಾಗಲಿಲ್ಲ ಅಲ್ವಾ? ಇವಾಗ ಸಮಯ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಅವ್ರು ಏನು ಕಷ್ಟ ಅನುಭವಿಸಿದ್ದಾರೆ ಅಂತಾದರೂ ಗೊತ್ತಿರುತ್ತಾ? ಒಬ್ಬರ ಬಗ್ಗೆ ತಿಳ್ಕೊಳ್ದೆ ಯಾವುದೇ ಕಾರಣಕ್ಕೂ ಕೇವಲವಾಗಿ ಮಾತಾಡೋಕ್ಕೆ ಹೋಗ್ಬಾರ್ದು. ಅದರಲ್ಲೂ ಹೆಣ್ಮಕ್ಳು ಎಷ್ಟೇ ಕಷ್ಟ ಆದರೂ ಅಮ್ಮ ಮನೆಗೂ ಬರಬಾರ್ದು. ಆ ಥರ ಬಂದಿರ್ತಾರೆ ಅಂದರೆ ಏನಾದ್ರು ಒಂದು ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಬಿಟ್ಟು ಏನು ಮಾತಾಡೋಕ್ಕೆ ಹೋಗ್ಬಾರ್ದು. ಇವಾಗ ಬಂದಿರ್ತೀವಿ ಅಮ್ಮ ಮನೇಲಿ ಅಂದ್ಕೊಳ್ಳಿ, ಇವಾಗ ಮನೇಲಿ ಅಪ್ಪ ಆಗಲಿ ಅಮ್ಮ ಆಗಲಿ ಅಣ್ಣ ತಮ್ಮ ಯಾರೇ ಆಗಲಿ ಕೋಪದಲ್ಲಿ ಏನೇ ಒಂದು ಮಾತಾಡಿದ್ರು ಅಯ್ಯೋ ನಾವು ಇರೋದಕ್ಕೆ ಹೆಂಗೆ ಮಾತಾಡ್ತಾರೆ ಅಂತ ಆಲ್ರೆಡಿ ಅವ್ರ ಮನ್ಸಿಗೆ ಬೇಜಾರು ಆಗಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ನಾವಿರೋದು ಎಲ್ಲಿ, ನಮ್ಗೆ ಎಲ್ಲಿ ಸ್ವಂತ ಮನೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆದರೂ ಇರ್ತಾರೆ ಅಂದರೆ ಏನಾದ್ರು ಒಂದು ಬೇಜಾರು ಇರುತ್ತೆ ಅಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳ ಬಗ್ಗೆ ಕೇವಲವಾಗಿ ಅಂದರೆ ಕೇವಲವಾಗಿ ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೆ ಹೋಗ್ಬಾರ್ದು. ಹೆಣ್ಮಕ್ಳು ಎಷ್ಟೇ ಸುಖವಾಗಿ ಬೆಳೆದಿರಲಿ, ಎಷ್ಟೇ ಚೆನ್ನಾಗಿ ಬೆಳೆದಿರಲಿ, ಅವಳ ನಿಜವಾದ ಜೀವನ ತೀರ್ಮಾನ ಆಗೋದೇ ಮದುವೆ ಆದಮೇಲೆ. ಇನ್ನು ಲೈಫ್ ರಿಯಲ್ ಲೈಫೇ ಶುರುವಾಗೋದು ಅಂದರೆ ಹೆಣ್ಮಕ್ಳಿಗೆ ಮದುವೆ ಆದಮೇಲೇ. ಇವಾಗ ಅಮ್ಮ ಮನೇಲಿದ್ದಾಗ ಫಸ್ಟ್ ಮದುವೆಗೆ ಮುಂಚೆ ಅಮ್ಮ ಆಗಲಿ ಅಪ್ಪ ಆಗಲಿ ತಮ್ಮ ಅಕ್ಕ ತಮ್ಮ ಯಾರ ಜೊತೆ ಬೆಳೆದಿದ್ರು ಅವ್ರು ಏನೇ ಒಂದು ಸಣ್ಣ ಮಾತಾಡಿದ್ರೂ ಜೋರಾಗಿ ಜಗಳ ಮಾಡ್ತಾಯಿರ್ತೀವಿ ಅವ್ರ ಜೊತೆ. ಅವ್ರು ಒಂದು ಏಟು ಹೊಡೆದ್ರೂ ಫುಲ್ ಗಾಯ ಆಗಿ ನೋವಾಯಿತು ಅನ್ನೋ ಥರ ರಿಯಾಕ್ಟ್ ಮಾಡಿ ಅಳ್ತಾ ಇರ್ತೀವಿ. ಅವ್ರು ಒಂದು ಮಾತಾಡಿದರೆ ಎರಡು ಮಾತಾಡಿ ಜಗಳ ಆಡ್ತಾ ಇರ್ತೀವಿ, ಫೈಟ್ ಮಾಡ್ತಿರ್ತೀವಿ. ಅವ್ರು ಏನೇ ಮಾಡಿದ್ರೂ ನಾವು ಸಹಿಸ್ಕೊಳ್ಳಲ್ಲ, ಅಷ್ಟು ಜಗಳ ಆಡ್ತಿರ್ತೀವಿ. ಅದೇ ಮದುವೆ ಗಂಡನ ಮನೆಗೆ ಹೋದ್ಮೇಲೆ ಅವ್ರು ಏನೇ ಅಂದರೂ ಸಹಿಸ್ಕೊಳ್ತಾ ಇರ್ತೀವಿ, ಅವ್ರು ಏನೇ ಮಾತಾಡಿದರೂ ಸಹಿಸ್ಕೊಳ್ತಾ ಇರ್ತೀವಿ. ಅದೇ ಏನಾದರೂ ಒಂದು ಎರಡು ದಿನ ಬಂದು ಇಲ್ಲಿದ್ದಾಗ ಅದೇ ಅಪ್ಪ ಅಮ್ಮ ತಮ್ಮ ನಮ್ಗೆ ಏನಾದರೂ ಮಾತಾಡಿದರೆ ಅವ್ರಿಗೆ ಎದುರು ಮಾತಾಡಿ ಅವ್ರ ಕೈಲಿ ಜಗಳ ಆಡೋದಿರಲಿ, ಆಟೋಮೆಟಿಕಲಿ ಕಣ್ಣೀರು ಬಂದುಬಿಡುತ್ತೆ. ನಾವು ಬಂದಿರೋದಕ್ಕೆ ಹೆಂಗೆ ಮಾತಾಡ್ತಿದ್ದೀರಾ ಬಿಡಿ ಬರಲ್ಲ ಅಂತ ಅಂದ್ಬಿಡ್ತೀವಿ ಒಂದೇ ಸಲ. ಆವಾಗ ಈ ಗಂಡನ ಮನೆಯವರು ಏನಂದರೂ ಸಹಿಸ್ಕೊಳ್ಳೋ ಥರ ನಮಗೆ ನಾವೇ ಪ್ರಿಪೇರ್ ಆಗಿಬಿಡ್ತೀವಿ. ಮುಂಚೆ ಅಪ್ಪ ಅಮ್ಮ ತಮ್ಮನ ಜೊತೆ ಅಷ್ಟು ಮಾತೇ ಆಡ್ತೆ, ಅಷ್ಟು ಒಂದು ಮಾತನ್ನು ಸಹಿಸ್ಕೊಳ್ದೇ ಇರೋ ನಾವು, ನೋವನ್ನು ಸಹಿಸ್ಕೊಳ್ದೇ ಇರೋ ನಾವು ತುಂಬ ಜಗಳ ಆಡ್ತಾ ಇರ್ತೀವಿ. ಮದುವೆಯಾಗಿ ಹೋದ್ಮೇಲೆ ಅವ್ರು ಏನೇ ಮಾತಾಡಿದ್ರು ಸಹಿಸ್ಕೊಳ್ಳೋದನ್ನು ಕಲ್ತು ಬಿಡ್ತೀವಿ. ಯಾಕಂದರೆ ಒಗ್ಗಟ್ಟಿಗೋಸ್ಕರ, ನಮ್ಮ ಲೈಫ್ ಚೆನ್ನಾಗಿರೋದಕ್ಕೋಸ್ಕರ ಸಹಿಸ್ಕೊಳ್ತಾ ಇರ್ತೀವಿ. ಅದು ಮಿತಿ ಮೀರಿದರೆ ಮಾತಾಡ್ತೀವಿ, ಮಾತಾಡಲ್ಲ ಅಂತ ಹೇಳಲ್ಲ. ಅದೇ ಅಮ್ಮ ಮನೆಗೆ ಬಂದು ಯಾ ತಮ್ಮ ಅಣ್ಣ ಅಕ್ಕಂದಿರು ಜಗಳಾಡ್ತಿರ್ತೀವಿ, ಅವ್ರು ವಾಪಸ್ ನಮ್ಮ ಜೊತೆಯಾಗಿ ಜಗಳಾಡಿದ್ರೆ ನಮಗೆ ಜಗಳಾಡೋ ಮೂಡೇ ಇರಲ್ಲ, ಆಗ ಅಳೋಕ್ಕೆ ಹೋಗ್ಬಿಡ್ತೀವಿ. ಓ ನಾವು ಬಂದಿರೋದಕ್ಕೆ ಹೆಂಗೆ ಅಳ್ತೀಯ ಅಲ್ವಾ, ಬಿಡು ಇರೋಕ್ಕೆಲ್ಲ ಹೋಯ್ತೀವಿ ಅಂತ. ನಾನು ಎಷ್ಟೋ ಸಲ ಹೆಂಗೆ ನನ್ನ ತಮ್ಮನ ಜೊತೆ ಜಗಳ ಆಡ್ತಾ ಇರ್ತೀನಿ. ನನಗೆ.
ಮದುವೆ ಆದಮೇಲೆ ನಮಗೆ ನಾವೇ ಕೂಲಾಗಿ ಹೋಗ್ತೀವಿ. ಮದುವೆ ಮುಂಚೆ ಎಷ್ಟು ಇದಾಗಿರ್ತೀವಿ, ಜಗಳ ಆಡ್ತಾ ಇರ್ತೀವಿ, ಮದುವೆ ಆದಮೇಲೆ ಅಷ್ಟೇ ಕೂಲಾಗಿರ್ತೀವಿ. ಇವಾಗ ನಮ್ಮನೆಗೆ ನಾವು ಇನ್ನೊಬ್ರು ಪರ್ಮಿಷನ್ ಕೇಳ್ಕೊಂಡು ಬರೋ ಥರ ಆಗಿಬಿಡುತ್ತೆ ಆಗ. ಅದರಲ್ಲೂ ಸಮಯ, ಟೈಮು, ದಿನಗಳ ಲೆಕ್ಕದಲ್ಲಿ ಬರ್ತೀವಿ. ಇಷ್ಟು ದಿನಕ್ಕೆ ಬರಬೇಕು, ಇಷ್ಟು ಟೈಮಲ್ಲಿ ಬರಬೇಕು, ಇಷ್ಟು ದಿನಕ್ಕೆ ಬರಬೇಕು ಅಂತ ಸಮಯ ಇನ್ನೊಬ್ಬರು ಒಪ್ಪಿಗೆನೇ ಪಡ್ಕೊಂಡು, ಅವ್ರು ಯಾರು ಅಂತಲೇ ಗೊತ್ತಿರಲ್ಲ, ದೂರ ಎಲ್ಲೋ ಇರ್ತಾರೆ, ಅವ್ರ ಜೊತೆ ಸಂಬಂಧ ಬೆಸೆಯುತ್ತೆ, ಅವ್ರ ಜೊತೆ ಬರ್ ಹೋಗ್ತೀವಿ. ಮತ್ತು ನಮ್ಮ ಅಮ್ಮ ಮನೆಗೆ ನಾವು ಬರಬೇಕು ಅಂದ್ರೂ ಟೈಮಿಂಗ್ಸು ದಿನಗಳ ಲೆಕ್ಕದಲ್ಲಿ ಕೇಳ್ಕೊಂಡು ಬರ್ತೀವಿ. ಆವಾಗ ನಮಗಾಗೋ ನೋವು ಎಷ್ಟಿರುತ್ತೆ ಅಲ್ವಾ? ಅದಕ್ಕೆ ಹೇಳೋದು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ. ಎಷ್ಟೇ ನೋವಾದರೂ ನಾವು ಸಹಿಸ್ಕೊಂಡು ಅಲ್ಲೇ ಇರಬೇಕು. ಅಮ್ಮ ಮನೆಗೆ ಬರೋಂಗಿಲ್ಲ, ಬಂದರೆ ಗಂಡನ ಬಿಟ್ಟು ಬಂದವಳು ಅಂತ ಮಾತಾಡ್ತಾರೆ. ಅಲ್ಲಿದ್ದರೆ ಎಷ್ಟೇ ನೋವನ್ನು ಸಹಿಸ್ಕೊಂಡು ಇರಬೇಕಾಗುತ್ತೆ. ಹಾಗೆ ನಾವು ಹುಟ್ಟಿದ ಮನೆ ನಮಗೆ ದೂರ ಅಲ್ವಾ? ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೊಂದು ಟಾಪಿಕ್ ಜೊತೆ ಮಾತಾಡೋಣ ಫ್ರೆಂಡ್ಸ್. ಬಾಯ್, ಧನ್ಯವಾದಗಳು.